ಬೀದರ್ನಲ್ಲಿ ನಿರಂತರ ಮಳೆಯಿಂದ ಪ್ರವಾಹದ ಭೀತಿ ಎದುರಾಗಿದೆ. ತುಂಬಿ ಹರಿತಾ ಇವೆ ನದಿ, ಹಳ್ಳ ಹಾಗೂ ಕೊಳ್ಳಗಳು. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರುವಂಥದ್ದು. ಸಂತಪುರ ಸಂಗಮ ಹೆದ್ದಾರಿ ರಸ್ತೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಬೀದರ್ನಲ್ಲಿ ನಿರಂತರ ಮಳೆಯಿಂದ ಪ್ರವಾಹ ಭೀತಿ ಉಂಟಾಗಿದೆ. ನದಿ, ಹಳ್ಳ, ಕೊಳ್ಳಗಳು ತುಂಬಿ ಹರಿತಾ ಇರುವಂಥದ್ದು. ಸಂತಪುರ ಸಂಗಮ ಹೆದ್ದಾರಿ ರಸ್ತೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಕಮಲನಗರ ತಾಲೂಕಿನ ಬಳತ ಸೇತುವೆ ಮುಳುಗಡೆಯಾಗಿದೆ. ಇನ್ನು ಮಾಂಜ್ರಾ ನದಿ ನೀರಿನ ಹರಿವು ಹೆಚ್ಚಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಜಿಲ್ಲೆಯ ಇಪ್ಪತ್ಮೂರು ಗ್ರಾಮಗಳಿಗೆ ಹೈ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ನದಿ ತಟದ ಗ್ರಾಮಸ್ಥರಿಗೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನ ಕೂಡ ನೀಡಿದೆ. ನದಿ ತಟದ ಭಾಲ್ಕಿ, ಕಮಲನಗರ, ಔರಾದ್ ಹಾಗೂ ಬೀದರ್ ತಾಲೂಕಿನ ಇಪ್ಪತ್ಮೂರು ಗ್ರಾಮಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಸಾಯಗಾಂವ್, ಲಖನಗಾಂವ್, ಹುಲಸೂರು, ಸಂಗಮ, ಖೇಡ, ಬಳತ, ಹಾಲಹಳ್ಳಿ, ನಿಟ್ಟೂರು, ನಿಡೋದ, ಬಾಬಳಿ, ಮಣೆಗೆಂಪೂರ್, ಸಾವಳಿ, ಕೌಠ, ಶ್ರೀಮಂಡಲ, ಹಿಪ್ಪಳಗಾಂವ್ ಗ್ರಾಮಸ್ಥರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಎಸ್, ಇನ್ನು ಬೀದರ್ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನದಿಂದ ಮಘೆ ಮಳೆಯ ಆರ್ಭಟ ಜೋರಾಗಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಆ ಈಶ್ವರ್ ಖಂಡ್ರೆ, ಸಚಿವ ಈಶ್ವರ್ ಖಂಡ್ರೆ ಅವರು ಈ ನೆರೆ ಪ್ರದೇಶಗಳನ್ನ ಅವಲೋಕಿಸಿದ್ರು. ಅಪಾಯಕಾರಿ ಸೇತುವೆಗಳಲ್ಲಿ ಸಂಚರಿಸಿ ಆ ನೆರೆ ಪ್ರವಾಸವನ್ನ ಕೈಗೊಂಡಿದ್ದಾರೆ ಸಚಿವ ಈಶ್ವರ್ ಖಂಡ್ರೆ ಅವರು. ನೆರೆ ಪ್ರದೇಶಗಳನ್ನ ಅವಲೋಕಿಸಿದ್ದಾರೆ. ತುಂಬಿ ಹರಿತಾ ಇದ್ದ ನೀರಿನಲ್ಲೇ ನಡೆದುಕೊಂಡು ಹೋಗಿ ಇವರು ವೀಕ್ಷಣೆಯನ್ನ ಮಾಡಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ನಿಲಂಗ ಬಾಲ್ಕಿ ಹೆದ್ದಾರಿ ಸೇತುವೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ನೀರಿನ ರಭಸವನ್ನ ಕೂಡ ಲೆಕ್ಕಿಸದೆ ಜನರ ಸಹಾಯಕ್ಕೆ ಧಾವಿಸಿದ್ದಾರೆ ಮಿನಿಸ್ಟರ್. ಹೀಗಾಗಿ ಜನರು ಕೂಡ ಇವರ ಪರ ಸಾಕಷ್ಟು ಅಂದ್ರೆ ಇವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಅಪಾಯಕಾರಿ ಸೇತುವೆಗಳಲ್ಲಿ ಸಂಚರಿಸಿ ಆ ನೆರೆ ಪ್ರದೇಶವನ್ನ ಅವಲೋಕಿಸಿದ್ದಾರೆ ಸಚಿವ ಈಶ್ವರ್ ಖಂಡ್ರೆ ಅವರು. ತುಂಬಿ ಹರಿತಾ ಇದ್ದ ನೀರಿನಲ್ಲೇ ನಡೆದುಕೊಂಡು ಹೋಗಿ ಆ ವೀಕ್ಷಣೆಯನ್ನ ಮಾಡಿದ್ದಾರೆ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ನಿಲಂಗ ಬಾಲ್ಕಿ ಹೆದ್ದಾರಿ ಸೇತುವೆಯ ಪರಿಶೀಲನೆಯನ್ನ ಮಾಡಿದ್ದಾರೆ. ಇನ್ನು ನೀರಿನ ರಭಸವನ್ನ ಕೂಡ ಲೆಕ್ಕಿಸದೆ ಜನರ ಸಹಾಯಕ್ಕೆ ಧಾವಿಸಿದ್ದಾರೆ ಮಿನಿಸ್ಟರ್. ಇನ್ನು ಮತ್ತೊಂದು ಕಡೆ ನೀವು ನೋಡ್ತಾ ಹೋಗೋದಾದ್ರೆ ಇತ್ತ ಕಡೆ ಆ ಬೀದರ್ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಮುಂದುವರೆದೆ. ಹೀಗಾಗಿ ಅಲ್ಲಿನ ಜಿಲ್ಲಾಧಿಕಾರಿ ಡಿ ಸಿ ಶಿಲ್ಪಾ ಶರ್ಮಾ ಅವರೇನಿದ್ದಾರೆ ಅವರು ಕೂಡ ಆ ನೆರೆ ಪ್ರದೇಶಕ್ಕೆ ಒಂದು ವಿಸಿಟ್ ಅನ್ನ ನೀಡಿ ಅಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಿಸಿದ್ದಾರೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಬೀದರ್ ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ಎಸ್ ಅನಿಲ್, ಇನ್ನು ಬೀದರ್ನಲ್ಲಿ ನಿರಂತರ ಮಳೆಯಿಂದ ಪ್ರವಾಹ ಭೀತಿ ಎದುರಾಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನದಿಂದ ಬಿಟ್ಟು ಬಿಡದೆ ಅಲ್ಲಿ ಮಳೆ ಸುರಿತಾ ಇರುವಂತದ್ದು. ಸೊ ಹೇಗಿದೆ ಅಲ್ಲಿನ ಪರಿಸ್ಥಿತಿ, ಜನರ ಸ್ಥಿತಿ ಹೇಗಿದೆ ಅಂತ?
ಸಿಂಚನ, ಕಳೆದ ಕಳೆದ ವಾರ ಗರಿಷ್ಠ ಮಳೆಯಾಗಿತ್ತು, ವಾಡಿಕೆಗಿಂತ ಜಾಸ್ತಿ ಒಂದು ಸಾವಿರ ಪಟ್ಟು ಅಷ್ಟು ಮಳೆ ಹೆಚ್ಚಾಗಿತ್ತು. ಈಗ ಮತ್ತೆ ಎರಡು ದಿನಗಳಿಂದ ಬೀದರ್ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಮುಂದುವರಿಸಿದೆ. ಇವತ್ತು ಕೂಡ ಇವತ್ತು ಕೂಡ ಮೋಡ ಕವಿದ ವಾತಾವರಣ, ತುಂತುರು ಮಳೆ ಮತ್ತು ರಾತ್ರಿ ಇಡೀ ಎಲ್ಲ ಎಡಬಿಡದೆ ಮಳೆ ಸುರಿದ ಸುರಿದಿದ್ದರಿಂದ ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ಭರ್ತಿಯಾಗಿದ್ದು, ಸೇತುವೆಗಳು ಪೂರ್ತಿಯಾಗಿ ಮುಳುಗಡೆಯಾಗಿ ಸಂಚಾರ ವ್ಯವಸ್ಥೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಏನು ರೈತರು ಬೆಳೆಗಳಲ್ಲಿ ಏನು ಬೆಳೆದಿದ್ದಂತಹ ಮುಂಗಾರು ಹಂಗಾಮಿನ ಬೆಳೆಗಳೇನಿರ್ತವೆ, ಪ್ರಮುಖ ವಾಣಿಜ್ಯ ಬೆಳೆಗಳಾದಂತಹ ಸೋಯಾಬೀನ್, ಉದ್ದು, ಹೆಸರು, ತೊಗರಿ, ಹೀಗೆ ಎಲ್ಲಾ ಬೆಳೆಗಳು ನೀರು ಪಾಲಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಈ ನಡುವೆ ರೈತರಿಗೆ ರೈತರ ಬೆನ್ನಿಗೆ ನಾವಿದ್ದೀವಿ ಅನ್ನುವಂತಹ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಕಳೆದ ಎರಡು ಮೂರು ದಿನಗಳಿಂದ ಬೀದರ್ ಜಿಲ್ಲೆಯ ಏನು ಅತಿಯಾದ ನೆರೆ ಹಾನಿಯಾದಂತಹ ಪ್ರದೇಶ ಔರಾದ ಮತ್ತು ಕಮಲ್ನಗರ್ ತಾಲೂಕಿನಲ್ಲಿ ಸಂಚರಿಸಿದ್ದಾರೆ. ಅಲ್ಲದೆ ನಿನ್ನೆ ಆ ಭಾಲ್ಕಿ ತಾಲೂಕಿನ ಗೋಧಿ ಪರ್ಗಾ ಗ್ರಾಮದ ಬಳಿ ಅವರು ಬಹಳಷ್ಟು ರಿಸ್ಕ್ ತಗೊಂಡು ಆ ಒಂದು ನೆರೆ ಪರಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು ಕೂಡ ಕಂಡು ಬಂದಿರತಕ್ಕಂಥದ್ದು. ಸೊ ಜನರ ಜೊತೆ ನಾವಿದ್ದೀವಿ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಏನು ನಾರ್ಮ್ಸ್ ಇದೆ, ಅದರ ನಾರ್ಮ್ಸ್ ಪ್ರಕಾರ, ಅದರ ನಿಯಮಾವಳಿ ಪ್ರಕಾರ ಪ್ರತಿ ಹೆಕ್ಟರ್ಗೆ ಎಂಟೂವರೆ ಸಾವಿರ ಒಣ ಬೇಸಾಯ ಮಾಡೋರಿಗೆ ಮತ್ತು ನೀರಾವರಿಗೆ ಹದಿನೆಂಟು ಸಾವಿರ ರೂಪಾಯಿ ನಾವು ಪರಿಹಾರ ಧನವನ್ನ ಶೀಘ್ರದಲ್ಲಿ ರಿಲೀಸ್ ಮಾಡ್ಲಿಕ್ಕೆ ಏನ್ ಕ್ರಮಗಳು ಕೈಗೊಳ್ಳಬೇಕು ಅವೆಲ್ಲವೂ ಕೈಗೊಳ್ತೀವಿ. ನಾವು ನಿಮ್ಮ ನಷ್ಟ ಏನಾಗಿದೆ ಅದನ್ನ ನಾವು ಭರಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಅಲ್ಲದೆ ನೀವು ಸುರಕ್ಷಿತ ಸ್ಥಳಗಳಲ್ಲಿ ಇರಬೇಕು. ಕೆರೆ ಕಟ್ಟೆಗಳು ತುಂಬಿ ಹರಿತಾ ಇವೆ, ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ, ಅಂತ ಪ್ರದೇಶಗಳಲ್ಲಿ ಯಾರು ಹೋಗಬಾರ್ದು. ಮತ್ತು ನೆರೆ ಪೀಡಿತ ನೆರೆ ಭೀತಿ ಯಾರಿಗಿರ್ತದೆ ಅವರೆಲ್ಲರೂ ಕೂಡ ಸುರಕ್ಷಿತ ಏನು ಕೇಂದ್ರಗಳು ಏನಿವೆ, ಕಾಳಜಿ ಕೇಂದ್ರಗಳಿರ್ಬೋದು, ಎಲ್ಲವೂ ಕೂಡ ನಾವು ಜಿಲ್ಲಾಡಳಿತ ಅಲ್ಲಿ ನಿರ್ಮಾಣ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಅಂತ ಸ್ಥಳಗಳಲ್ಲಿ ಸುರಕ್ಷಿತವಾಗಿ ತಮ್ಮ ಜಾನುವಾರುಗಳೊಂದಿಗೆ ತಾವು ಇರಬೇಕು ಮತ್ತು ಯಾವುದೇ ಕಾರಣಕ್ಕೂ ಭಯಗಿಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಮತ್ತು ಈಶ್ವರ್ ಖಂಡ್ರೆ ಅವರು ಬೀದರ್ ಜಿಲ್ಲೆಯಾದ್ಯಂತ ಕಾಲಿಗೆ ಚಕ್ರ ಕಟ್ಕೊಂಡು ಆ ಸುತ್ತಾ ಇದ್ದಾರೆ. ಈ ನಡುವೆ ಜಿಲ್ಲಾಧಿಕಾರಿ ಆ ಏನು ಶಿಲ್ಪಾ ಶರ್ಮಾ ಇದ್ದಾರೆ, ಅವರು ಬೀದರ್ ಜಿಲ್ಲೆಯ ಮುಂಜಾ ಜಿಲ್ಲೆಯಾದ್ಯಂತ ಸರ್ಕಾರಿ ಶಾಲೆ ಸರ್ಕಾರಿ ಮತ್ತು ಖಾಸಗಿ ಅನುದಾನಿತ ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ ಆ ರಜೆ ಘೋಷಣೆ ಮಾಡುವ ಮೂಲಕ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿಕೊಂಡಿರ್ತಕ್ಕಂಥದ್ದು. ಮತ್ತು ಇವತ್ತಿನ ಪರಿಸ್ಥಿತಿಯನ್ನ ನಾವು ನೋಡ್ಕೋಬೇಕಾದ್ರೆ ಬೀದರ್ ಜಿಲ್ಲೆಯ ಔರಾದ್ ಮತ್ತು ಬಾಲ್ಕಿಗೆ ಕನೆಕ್ಟ್ ಮಾಡುವಂತಹ ಏನು ಸಂತಪೂರ್ ಸಂಗಮ ರಸ್ತೆ ಸಂಚಾರ ಸಂಪೂರ್ಣ ಸ್ತಬ್ಧವಾಗಿದೆ. ಅಲ್ಲದೆ ಈ ಒಂದು ಏನು ಮಾಂಜ್ರಾ ನದಿ ಇದೆ, ಬೀದರ್ ಜಿಲ್ಲೆಯ ಜೀವಂತ ನದಿ ಮಾಂಜ್ರಾ ನದಿಯಲ್ಲಿ ನೀರಿನ ಹರಿವು ಒಳಹರಿವು ಹೆಚ್ಚಾಗಿದ್ರಿಂದ ಅದರ ಹಿನ್ನೀರಿನಿಂದಾಗಿ ಬಳತ್ ಬಳತ್ ಅನ್ನುವಂತಹ ಗ್ರಾಮದ ಬಳಿ ಆ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದು, ಅದು ಒಂದ್ ಕಡೆ ಮತ್ತೊಂದು ಸಮಸ್ಯೆ ಈಗ ಉಲ್ಬಣಗೊಂಡಿರ್ತಕ್ಕಂಥದ್ದು. ಮಳೆ ನೀರು ಜಾಸ್ತಿ ಆಗ್ತಾ ಇರ ದಿನ ದಿನ ಜಾಸ್ತಿ ಆಗ್ತಾ ಇರೋದ್ರಿಂದ ನದಿಗೆ ನೀರಿನ ಹರಿವು ಹೆಚ್ಚಾಗಿ ನದಿ ತಟದ ಇಪ್ಪತ್ತೆರಡು ಗ್ರಾಮಗಳಲ್ಲಿ ನೆರೆ ಭೀತಿ ಆವರಿಸಿಕೊಂಡಿದ್ದು, ಆ ಭಾಗದಲ್ಲಿ ಏನು ಜನ ಇದ್ದಾರೆ ಅವರಿಗೆ ಹೈಲರ್ಟ್ ಘೋಷಣೆ ಮಾಡಿದ್ದು, ಸುರಕ್ಷಿತ ಸ್ಥಳಗಳಲ್ಲಿ ಆ ಏನು ಅವರು ವಾಸ ಆಗ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಲಖನ್ಗಾಂವ್ ಬ್ರಿಡ್ಜ್ ಬಳಿ ಏನು ಮಾಂಜ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಲಖನ್ಗಾಂವ್ ಬ್ರಿಡ್ಜ್ ಬಳಿ ಸಾಕಷ್ಟು ನೀರಿನ ಹರಿವು ಹೆಚ್ಚಾಗಿ ಹೆಚ್ಚಾಗ್ತಾ ಇದೆ. ಹೀಗೆ ಬೀದರ್ ಜಿಲ್ಲೆಯಾದ್ಯಂತ ಮುಂದಿನ ಇನ್ನೂ ಎರಡು ದಿನಗಳ ಕಾಲ ಮಳೆಯ ಏನು ರೌದ್ರ ನರ್ತನ ಇನ್ನೂ ಮುಂದುವರಿಯಲಿದೆ ಅನ್ನುವಂಥದ್ದು ಹವಾಮಾನ ಇಲಾಖೆಯ ಮುನ್ಸೂಚನೆ ಆಗಿದ್ದು, ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ವಹಿಸಿಕೊಂಡಿದ್ದಾರೆ. ಈ ನಡುವೆ ಜನರು ಕೂಡ ಸಾಕಷ್ಟು ಸಂಕಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು, ಸೇತುವೆಗಳು ಅಲ್ಲಲ್ಲಿ ಕಟ್ಟಾಗಿರೋದು, ಸಂಚಾರ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು, ಜನರು ಸಂಕಷ್ಟವನ್ನು ಎದುರಿಸುವಂತಹ ಪರಿಸ್ಥಿತಿಗಳು ಅಲ್ಲಲ್ಲಿ ಎದುರಾದಾಗ ಜಿಲ್ಲಾ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾ ಆಡಳಿತಗಳು, ಆಯಾ ಜಿಲ್ಲಾಡಳಿತಗಳು ಆಗಿರ್ಬೋದು, ಎಲ್ಲವೂ ಕೂಡ ಜನರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸಾಕಷ್ಟು ಹರಸಾಹಸ ಪಡುವಂತಹ ಕಾರ್ಯವನ್ನ ನಾವು ನೋಡ್ತಾ ಕಾಣ್ತಾ ಇದ್ದೀವಿ. ಸೊ ಜನರಿಗೆ ಅನಾನುಕೂಲ ಆಗ್ಬಾರ್ದು. ಈ ಮಳೆ ನಿಂತ ಮೇಲೆ ಮತ್ತೇನು ಸಾಂಕ್ರಾಮಿಕ ರೋಗಗಳು ಹರಡ್ತವೆ, ಅದರ ನಿಟ್ಟಿನಲ್ಲೂ ಕೂಡ ಜಿಲ್ಲಾಡಳಿತ ಕ್ರಮ ಮುಂಜಾಗ್ರತಾ ಸಭೆಯನ್ನ ನಡೆಸಿದೆ. ಈಗಾಗಲೇ ಬೀದರ್ ಜಿಲ್ಲೆಯಾದ್ಯಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಯ ಸಿಇಒ ಪ್ರದೀಪ್ ಗಿರೀಶ್ ಬದೋಲೆ ಮತ್ತು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರ ನೇತೃತ್ವದ ಅಧಿಕಾರಿಗಳ ತಂಡ ಈಗಾಗಲೇ ಮುಂಜಾಗ್ರತಾ ಕ್ರಮಗಳ ಅನುಸರಿಸಬೇಕಾದಂತಹ ಕ್ರಮಗಳ ಕುರಿತು ಸಮಗ್ರ ಚರ್ಚೆ ಕೂಡ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. Sinchana.
Okay, thank you Anil Kumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.